ಎನ್ಐಎ ತಂಡ ನಿನ್ನೆ ಬೆಳ್ತಂಗಡಿಗೆ ಬಂದಿತ್ತು. ಬೆಳ್ತಂಗಡಿ ಪೊಲೀಸರ ಸಹಯೋಗದೊಂದಿಗೆ ಅವರು ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದ ಆರೋಪಿಗಳನ್ನು ಹುಡುಕುತ್ತಿದ್ದರು. ಆ ಆರೋಪಿಗಳು ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ ಸೋಣಂದೂರಿನ ಸುಹೇಲ್ ಪಾಷಾ ಎಂಬಾತನನ್ನು ಹಿಡಿದು ಅವರು ಎಲ್ಲಿ ಎಂದು ಕೇಳಿದ್ದಾರೆ. ಕೇಳಿದ್ದಷ್ಟೇ ಅಲ್ಲ, ಆತನ ಮರ್ಮಾಂಗ ಸಹಿತ ಯಾವ ಅಂಗಕ್ಕೂ ಬಿಡದಂತೆ ಬೂಟುಗಾಲಿನಿಂದ, ಗನ್ಗಳಿಂದ ಹಲ್ಲೆ ದಾಳಿ ನಡೆಸಿದ್ದಾರೆ ಎಂಬುದೀಗ ಕೇಳಿಬರುತ್ತಿರುವ ಆರೋಪ. ಈ ರೀತಿ ಪೊಲೀಸರಿಂದ ಹಲ್ಲೆಗೊಳಗಾಗಿರುವ ಸುಹೇಲ್ ಪಾಷಾ ಸತ್ತೇ ಹೋಗಿದ್ದಾನೆ ಎಂಬ ವದಂತಿ ಶುಕ್ರವಾರ ಇಡೀ ದಿನ ಸಾಮಾಜಿಕ ಜಾಲತಾಣಗಳನ್ನು ಆವರಿಸಿತ್ತು. ಈ ಸುದ್ದಿಯ ಹಿಂದೆ ಹೋದ ನಮ್ಮೊಂದಿಗೆ ಸುಹೇಲ್ ಪಾಷಾ ಮಾತನಾಡಿದ್ದಾರೆ, ತನ್ನ ನೋವು ಹಂಚಿಕೊಂಡಿದ್ದಾರೆ. ಕೇಳಿ.
ಬೆಳಿಗ್ಗೆ ನಾನು ನನ್ನ ಹೆಂಡತಿ ತಿಂಡಿ ಮಾಡಿ ಕೂತಿದ್ವಿ. ಅಷ್ಟರಲ್ಲಿ ಒಂದು ಪೊಲೀಸರು ಬಂದರು, ಗನ್ನೆಲ್ಲ ಹಿಡ್ಕೊ ಬಂದರು. ಬಂದು ಇಲ್ಲಿ ಇವರು ಸುಹೇಲ್ ಯಾರು, ಸುಹೇಲ್ ಇದು ಯಾರು ಅಂತ ನನಗೆ ಕೇಳಿದ್ರು. ಆಗ ನಾನು ಹೇಳಿದೆ ಯಾರು ಅಂತ ಹೇಳುವಾಗ, ಫೋಟೋ ನೋಡುವಾಗ ನಾನು ಹೇಳಿದೆ ಇದು ನಾನೇ ಅಂತ ಹೇಳಿದೆ. ಈಗ ನೀವು ಫೋನ್ ಮಾಡಿದ್ರಲ್ಲ ಅದು ಯಾರು ಅಂತ ಕೇಳಿದ್ರು. ನಾನು ಹೇಳಿದೆ ಅದು ನನ್ನ ಬಾಮೈದ ಅಂತ. ಈ ನಂಬರ್ ಯಾರ್ದು ಅಂತ ಮೊಬೈಲ್ ಇಸ್ಕೊಂಡು ಕೇಳ, ನನ್ನ ಬಾಮೈದ. ಬಾಮೈದ ಅಂದ್ರೆ ಯಾರು ಅಂತ, ನನ್ನ ಹೆಂಡತಿಯ ತಮ್ಮ ಅಂತ. ಹೌದಾ, ಯಾಕೆ ಫೋನ್ ಮಾಡಿದ್ದು? ನಂದು ನಾಳೆ ಮನೆ ಕಟ್ಟಲಿಕ್ಕೆ ಗು ಇದು ಕುಟ್ಟಿ ಹೊಡಿಲಿಕ್ಕೆ ಹೊಡಿಲಿಕ್ಕಿದೆ, ಅದಕ್ಕೆ ಸರ್ ಫೋನ್ ಮಾಡಿದ್ದು ಅಂತ ಹೇಳಿದೆ. ಈ ಕೆಳಗಡೆ ನಂಬರ್ ಯಾರ್ದು? ನನ್ನ ಹೆಂಡತಿ ತಾಯಿದು. ಇದು ಯಾಕೆ ನಂಬರ್ ಆ್ಯಡ್ ಮಾಡಿಲ್ಲ ಅಂತ ಹೇಳಿದ್ರು. ನಾನು ಬರೀಲಿಲ್ಲ, ನನಗೆ ಅದು ಅಷ್ಟೇ ಇದಿಲ್ಲ, ನಾನು ಯಾರ್ದು ಫೋನ್ ಮಾಡ್ತಾ ಇರಲ್ಲ, ಅದಕ್ಕೆ ಆ್ಯಡ್ ಮಾಡಲ್ಲ ಸರ್ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದ್ರು ಇನ್ನೊಂದು ಕೆಳಗಡೆದು ನಂಬರ್ ಯಾರ್ದು ಅಂತ, ಅದು ನನ್ನ ಇನ್ನೊಂದು ಬಾಮೈದ ಕೇರಳ ಅದು ಅಂತ ಹೇಳಿದ್ರು. ಇದು ಯಾಕೆ ಆ್ಯಡ್ ಮಾಡಿಲ್ಲ ಅನ್ನುವಾಗ ನಾನು ಹೇಳಿದೆ, ಅದು ನನಗೆ ಅದೇ ಸಹ ಹೇಳಿದೆ, ಮತ್ತು ನಿನಗೆ ಹೆಂಡ್ತಿದು ಮೊಬೈಲ್ ಕೊಡಿ, ಅದರಲ್ಲಿ ಎಲ್ಲ ಆ್ಯಡ್ ಇತ್ತು, ಅದೆಲ್ಲ ಚೆಕ್ ಮಾಡಿದ್ರು, ಏನೇನೋ ಮಾಡಿದರು. ಅದಾದ ಮೇಲೆ ಕೇಳಿದ್ರು, ನೀನು ಇದು ನೌಷಾದ್ ಗೊತ್ತುಂಟ ಅಂದ್ರು. ನನಗೆ ಅವರು ಒಂದೇ ಸಲ ಬರುವಾಗ ನನಗೆ ಔಷಧ ಅಂದರೆ ಎಲ್ಲ ಕೇಳಿ ಹೆದರಿಕೆ ಇರುತ್ತಲ್ಲ ಸರ್. ನಾನು ಹೇಳಿದೆ ನನಗೆ ಗೊತ್ತಿಲ್ಲ ಸರ್. ಮತ್ತೆ ನನಗೆ ಮನಸ್ಸು ಸಮಾಧಾನ, ಯಾಕೆ ಸುಳ್ಳು ಹೇಳ್ಬೇಕಂತ ಸರ್ ನಾನು ಅವರೊಬ್ಬರು ಇತ್ತು ನೀಲಿ ಶರ್ಟ್ ಹಾಕಿ ಅವ್ರ ಹತ್ರ ಹೇಳಿದೆ, ಸರ್ ಒಂದೇ ಸಲ ನೀವು ಬಂದು ಹೇಳುವಾಗ ನನಗೆ ಹೆದರಿಕೆ ಇತ್ತು, ಅದಕ್ಕೆ ನಾನು ಈಗ ಹೇಳ್ತೀನಿ. ಅವನಿಗೆ ನನ್ನ ಮದುವೆ ಟೈಮಲ್ಲಿ ನೋಡಿದ್ದೀನಿ, ನಾವು ಯಾವುದು ಇದರಲ್ಲಿ ಮಾತಾಡಿಲ್ಲ ಏನಿಲ್ಲ, ನನ್ನ ಕೆಲಸ ಜ್ಯೂಸ್ ಮಾಡೋದು, ನನ್ನ ಹೆಂಡತಿ ಮಕ್ಕಳನ್ನು ಸಾಕೋದು ಅಷ್ಟಂತ. ಹೌದಾ ಬಾ ನೀನು ಎನ್ಕ್ವೈರಿ ಮಾಡಲಿಕ್ಕಿದ್ದ ಗಾಡಿಯಲ್ಲಿ ಕೂತ್ಕೊಂಡು ನಾನು ಒಳ್ಳೆ ಇದರಲ್ಲಿ ಹೋಗಿ ಕೂತ್ಕೊಂಡೆ ಸರ್. ಕೂತ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಸ್ವಲ್ಪ ಮುಂದೆ ನಮ್ಮ ಮನೆ ಇಳಿಯುವಾಗ, ಏ ಬ್ಯಾರೆ ಸುಳ್ಳ ಮಗ ಕನ್ನಡಕ ತೆಗಿಯು ಅಂತ ಹೇಳಿ ಒಬ್ಬ ಹೇಳುದು. ನಾ ಹೇಳಿದೆ ಎಂತ ಎಂತ ಆಯ್ತಣ್ಣ, ಒಂದೇ ಸಲ ಬೇಕು ತೆಗಿಯೋ ಮುಸುಂಟು ಹೊಡಿತೀನಿ ಅಂತ ಹೇಳಿ. ಎಂತ ತೆಗಿಯೋ ಒಂದು ಹಿಡಿದು ಇಲ್ಲಿಗೆ ಹೊಡೆದ್ರು, ನನಗೆ ತಲೆಯ ಗಿರ್ರಂತ ಸ್ಟಾರ್ಟ್ ಆಯಿತು.
ಮತ್ತೆ ನಾನು ಅಣ್ಣ ಯಾಕೆ ಏನು ಮಾತಾಡ್ಲಿಕ್ಕೆ ಬಿಡಲಿಲ್ಲ, ಪಟ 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 ಹಿಡಿದು ಹೊಡೆದಿದ್ದೆ ನನಗೆ. ನಾನು ಇವಾಗ ಗಂಟ ಒಬ್ಬರ ಕೈಯಲ್ಲಿ ಒಂದು ಬಯಸಿರೋದಿಲ್ಲ, ಒಂದು ಹೊಡೆತ ತಿಂದಿರೋನ ಅಲ್ಲ ನಾನು, ಯಾರ ವಿಷಯದಲ್ಲಿ ಹೋಗಿರೋನು ಅಲ್ಲ ನಾನು. ಹೊಡೆದಿರೋ ಏಟಿಗೆ ಈಗಲೂ ಒಂದು ತಲೆ ಗಿರ್ರ ಅನ್ನತ್ತೆ, ಕಿವಿ ಎಲ್ಲ ಬಿಸಿ ಆಗುತ್ತೆ. ಊಟ ಮಾಡಿ ನಿನ್ನೆ ಬೆಳಿಗ್ಗೆ ತಿಂದಿರೋದು ಇವಾಗ ಗಂಟ ಊಟ ಸಹ ಮಾಡಿಲ್ಲ, ನನಗೆ ಆಗ್ತಾ ಇಲ್ಲ ಊಟ ಮಾಡಲಿಕ್ಕೆ ಅಂತ ಬಾಳೆಹಣ್ಣು ಜ್ಯೂಸ್ ಕುಡಿತಾ ಇದ್ದೀನಿ. ಮತ್ತೆ ವಾಪಸ್ಸು ಹೊಡಿಲಿಕ್ಕೆ ಶುರು ಮಾಡಿದ್ರು. ನಾನು ಹೇಳಿದೆ, ಯಾಕೆ ಸರ್ ಹೊಡಿದಿದ್ದು ನನಗೆ, ನನ್ನ ತಪ್ಪು ಏನಾದರೂ ಇದ್ದರೆ ಹೇಳಿ ಸರ್, ನನ್ನ ಲೈಫಲ್ಲಿ ಫಸ್ಟ್ ಈ ಥರ ಏನು ಹೇಳಿ ಸರ್. ನೀನು ನೌಫಲ್ ಮನೆ ತೋರಿಸಿದ್ರು. ನೌಫಲ್ ಯಾರು? ನನ್ನ ಬಾಮ ಇದಲ್ಲ, ಅವನಿಗೆ ಮನೆ ಮಾಡಿ ಎಂಟು ದಿವಸ ಆಗಿದೆ ಅಷ್ಟೇ. ಮೊನ್ನೆ ಹೋಗಿ ಬಂದು, ನಾನು ಮೂರು ದಿವಸ ಮುಂಚೆ ಹೋಗಿದ್ದಿದ್ದು. ಹೋಗಿರ್ತೀನಿ, ಕರ್ಕೊಂಡು ಹೋಗ್ತೀನಿ ಸರ್ ಹೋಗುವ ಅಂತ. ಕರ್ಕೊಂಡು ಹೋಗು ಆಗ ಎರಡು ಏಟು. ಅವರು ಒಬ್ಬರು ಇದ್ದಾರೆ ಕಾಕಿ ಗನ್ ಹಿಡ್ಕೊಂಡು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಯಾರ್ದು ಗೊತ್ತಿಲ್ಲ. ತಾಯಿನ ಕ್ಯಾರಿ ಹೋಗು ಗಲೀಜು ಗಲೀಜು ಬೈತಾರೆ ನನಗೆ. ಅಲ್ಲಿಗೆ ಕರ್ಕೊಂಡು ಹೋಗುವಾಗ ಹೋಗುವಾಗ ಅಲ್ಲಿ ಬೇಕಾದ್ರೆ ಹೋಗಿ ನೋಡಿ ನೀವು, ಅದೊಂದು ಹೋಗುವ ಮನೆಯ ರೋಡಲ್ಲಿ ಸೇಮ್ ತರ ಕಾಣುತ್ತೆ ನನಗೆ. ರಾತ್ರಿ ಹೋಗಿದ್ದಲ್ಲ, ಹೋದೆ ಆ ರೋಡಲ್ಲಿ ಹೋಗುವಾಗ ಅದು ಮನೆ ಬೇರೆ. ಅದು ಏ ಸುಳ ಮಗನೇ, ಯಾಕೋ ನೀನು ನನ್ನ ಹತ್ರ ಆಟ ಆಡ್ತೀಯ ಅಂತ ಕತ್ತು ಹಿಡಿದು ಎಳ್ಕೊಂಡು ನಾಯಿಗೆ ಬರೋ ಬಂದ್ರು. ಮತ್ತೆ ನಾನು ಎಂತ ಮಾಡಲಿ ಅಣ್ಣ, ನಾನು ಸಿಗಾಕೋತಿದ್ದೀನಿ, ನಾನು ಏನು ಮಾಡಿದೆ ನನಗೆ ಗೊತ್ತಿಲ್ಲ. ಒಂದು ಕೋಳಿ ಅವ್ರ ಕೈಯಲ್ಲಿ ಸಿಕ್ಕೋತಾರ, ಎಲ್ಲರ ಕೈಯಲ್ಲಿ ಸಿಗಾಕೋಬಿಟ್ಟೆ. ನನ್ನ ಮಾತಿಗೆ ಅವ್ರಿಗೆ ಏನಿಲ್ಲ. ಅಲ್ಲಿ ಕರ್ಕೊಂಡು ಹೋದೆ ನಾನು, ಇದೇ ಸರ್ ಮನೆ ಅಂತ. ಅವ್ರ ಮನೆಯಲ್ಲಿ ಜನ ಇಲ್ಲ, ಅದು ನಂದು ತಪ್ಪ. ಇವರು ನನಗೆ ಫೋನ್ ಮಾಡಕ್ಕೆ ಫೋನ್ ಕೊಟ್ಟಿದ್ರ, ನನ್ನದೇ ಫೋನು ಹೆಂಡ್ತಿದ್ದು ಫೋನ್ ಇಸ್ಕೊಂಡು ಇಟ್ಕೊಂಡಿದ್ದಾರೆ. ನನಗೆ ಫೋನ್ ಕೊಟ್ಟಿದ್ರೆ ಅವ್ರು ಇದ್ದಾರೆ ಇಲ್ಲ ಅಂದ್ರು ಆದರೂ ನಾನು ಕೇಳ್ತಾ ಇದ್ದೆ. ಅಲ್ಲಿ ಹೋಗುವಾಗ ಅವ್ರು ಕರೆದ್ರು, ಇದು ಮಾಡಿದ್ರು, ನನಗೆ ಕರೀಲಿಕ್ಕೆ ಹೇಳಿದ್ರು ಇಲ್ಲ. ಹಾ ಬೇವರ್ಸಿ, ನೀನು ಆಟ ಆಡ್ತಾ ಇದೀಯ ಪೊಲೀಸ್ ಹತ್ರ, ನೀನು ಎಂಥ ಸೊಳ್ಳೆ ಮಗ ಬ್ಯಾರೆ ಗೊತ್ತು ನನಗೆ. ನಾನು ಆಟ ಆಡ್ತೀನಿ ಸರ್, ನನಗೆ ಗೊತ್ತಿಲ್ಲ. ಒಂದು ದಾ ಹೊಡೆದ್ರು ಅವನಿಗೆ, ಇಲ್ಲಿ ಅಲ್ಲ ಅಂತ ನನ್ನ ಕೈ ಹಿಡಿದು ತಿರುಗಿಸಿ ಹಿಂದೆ ಎಳ್ಕೊಂಡು ಹೋದ್ರು. ಪಟ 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 ಹೊಡಿತಾ ಇದ್ರು. ಒಬ್ರು ದೊಣ್ಣೆ ತಗೊಂಡು ಹೊಡಿದ್ರು, ಇನ್ನೊಬ್ರು ಪೊಲೀಸು ಉಲ್ಟಾ ಗನ್ನು ಮಾಡ್ಕೊಂಡು ನನ್ನ ಮೂತ್ರ ಮಾಡೋ ಜಾಗಕ್ಕೆ ತೆಗೆದು ಕೂತಿದ್ದಾರೆ. ಒಂದು ಸೊಂಟ ಹತ್ರ ನನ್ನ ಬೆನ್ನಿಗೆ ಹೊಡೆದು ನನಗೆ ಕೆಳಗಡೆ ಬಿದ್ದು ಅವ್ರ ಕಾಲಿಗೆ ಶೂ ಹಾಕಿರೋ ಕಾಲಿಗೆ ನಾನು ಮುತ್ತಿದ್ದೀನಿ. ಸರ್ ನನಗೆ ಬಿಡಿ, ನನ್ನ ಶ್ವಾಸ ಒಂದು ಸಲ ಹೋಗಿ ಬಂದಿದೆ, ನನ್ನ ಮಕ್ಕಳು ನನ್ನ ಹೆಂಡತಿ ನನ್ನ ಕಣ್ಣು ಮುಂದೆ ಬಂದು ನಿಂತರು. ಸರ್ ನನಗೆ ಬಿಡಿ ಸರ್, ನಾನು ಯಾವುದರಲ್ಲೂ ಇಲ್ಲ, ನನ್ನ ಮಕ್ಕಳಿಗೆ ನಾನೇ ಜವಾಬ್ದಾರಿ, ಬೇರೆ ಯಾರಿಲ್ಲ. ನನ್ನ ಮಕ್ಕಳಿಗೆ ಒಂದು ಚಾಕ್ಲೇಟ್ ಇಲ್ಲ ಅಂದ್ರೆ ಯಾರು ಕೊಡುದು? ನಾನು ಇವಾಗ ಗಂಟೆ ಎಲ್ಲೂ ಕಳಿಸಿರೋನಲ್ಲ. ಎಷ್ಟು ಏನು ಅಂಗಾಲಿ ಬೇಡಿದ್ದೀನಿ, ಬಿಡಲಿಲ್ಲ ನನಗೆ, ಹಾಗೆ ಹೊಡೆದಿದ್ದಾರೆ ಅವರು. ಅದರಲ್ಲಿ ಒಬ್ಬರು ಒಬ್ಬರು ಈ ತಮಿಳು ಮಾತಾಡ್ತಾರೆ, ಅವರು ಹೊಡೆದಿದ್ದಾರೆ. ಇನ್ನೊಂದು ಈ ಸಪೂರವಾಗಿ ಎಸ್ ಐ ಅಂತ ಇದ್ರು, ಅವರು ಸರಿ ಹೊಡೆದಿದ್ದಾರೆ ನನಗೆ. ದೊಣ್ಣೆ ಅಲ್ಲಿ ಬಿದ್ದಿದ್ದು ಕೋಲು ತೆಗೆದು ಎಲ್ಲ ಹೊಡೆದಿದ್ದಾರೆ. ಇನ್ನೊಬ್ರು ಆ ಕಾಕಿ ಹಾಕೊಂಡು ಅವರು ಇದ್ರು, ಅವ್ರ ಎಷ್ಟು ಎಂತಂತ ಗೊತ್ತಿಲ್ಲ, ಅವರು ಮಾತ್ರ ಭಯಂಕರ ಹೊಡಿತಾರೆ. ಅವ್ರು ಏನಕ್ಕೆ ಹೊಡೆದಿದ್ದಾರೆ ಅಂತ ಗೊತ್ತಿಲ್ಲ. ಅವರ ಮಕ್ಕಳಿಗೂ ಅವ್ರಿಗೂ ಹೊಡೆದಿದ್ದಾರೆ. ಅದೇ ಶಾಪ ನಂದು ತಟ್ಟಲ್ವಾ? ನಾನು ಇವತ್ತು ಮಲಗಿದ್ದೀನಿ, ನಾನು ದುಡಿಮೆ ಹೋಗಿದ್ದೆ, ನನ್ನ ಮನೆದ ಕಷ್ಟ ನನ್ನ ಮಕ್ಕಳಿಗೆ ಹಾಕಿಲ್ಲ, ಅದೇ ಶಾಪ ತಟ್ಲಿಕ್ಕೆ ಇರುತ್ತಾ? ಹಾಗೆ ಹೊಡೆದಿದ್ದಾರೆ ನನಗೆ. ನನಗೆ ಮೂತ್ರ ಬರುವಾಗ ನೋವು ಆಗ್ತಾ ಇದೆ, ಯಾರಿಗೆ ಹೇಳ್ಬೇಕು? ನಾನು ಸತ್ತಿದ್ರೆ ನನ್ನ ಜವಾಬ್ದಾರಿ ಅವ್ರು ತಗೋತಾರ? ಸತ್ತ ನಾಯಿ ಅಂತ ಬಿಟ್ಟು ಹೋಗ್ತಾರೆ ಅವರು. ಸಾಯ ಬ್ಯಾರಿ ನೀನು, ಅವ್ರು ಹೇಳೋದು ಬ್ಯಾರಿ ಸುಳ್ಳವಾಗ ನೀನು ಸಾಯ, ಹಾಗೆ ಹೊಡಿತಾರೆ. ಶು ನನ್ನ ಕಾಲಿಗೆ ಹೊಡೆದಿರೋದು, ನನ್ನ ಕಾಲು ನೋಡಿ, ನನ್ನ ಕಾಲು ಹೀಗೆ ಆಗಿದೆ. ಅವರು ಶೂ ಕಾಲಲ್ಲಿ ಇದರಲ್ಲಿ ಹೊಡೆದಿರೋದು, ಗನ್ನಲ್ಲಿ ಹೊಡೆದಿರೋದು ಉಲ್ಟದು ಹಾಗೆ ಹೊಡೆದು ಬಿಟ್ಟಿದ್ದಾರೆ ನನ್ನ ಕಾಲಿಗೆ. ಆ ನನಗೆ ನಿಲ್ಲಿಕ್ಕೆ ಆಗೋದಿಲ್ಲ, ನಡಿಲಿಕ್ಕಂತೂ ಭಾರಿ ಕಷ್ಟ ಇದೆ. ಮತ್ತೆ ನಾನು ಹೇಳಿದೆ, ಸರ್ ನನಗೆ ಹೊಡೆಯೋ ಕಾರಣ ಹೇಳಿ ಸರ್, ನಾನು ಏನೂ ಇಲ್ಲ, ನನಗೆ ಎಲ್ಲ ಚೆಕ್ ಮಾಡಿ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತ ನಾನು ನಂಬಿಕೆ ಹೇಗೆ ಬರೆಸ್ಲಿ? ನಾನಲ್ಲಿ ಒಂದೇ ಜಾಗ ಇದ್ದು ನನಗೆ ಸಾಯ್ಬೇಕಿತ್ತು, ಸಾಯಿದ್ರೆ ಅವ್ರಿಗೆ ನಂಬಿಕೆ ಬರ್ಲಿಕ್ಕಿತ್ತು ಅಷ್ಟೆ. ನಾ ಹೇಳಿದೆ, ನನಗೆ ಬಗ್ಗೆ ಎಲ್ಲೂ ಕೇಳಿ, ನನ್ನ ಊರು ಹಾಸನ ಹತ್ರ ಅಲ್ಲಿ ಗೊರೂರು, ಅಲ್ಲಿ ಹೋಗಿ ಕೇಳಿ ಸರ್ ನಾನು ಹೇಗೆ ಅಂತ. ನಾನು ಇಪ್ಪತ್ತು ಗಂಟೆ ಒಬ್ಬರ ಹತ್ರ ಇದ್ದಿಲ್ಲ, ಇಲ್ಲಿ ಬಂದು ಹದಿಮೂರು ವರ್ಷ ಆಗಿದೆ, ಇಲ್ಲಿ ಕೇಳಿ ಸರ್ ಅಂತ. ಏ ನಿಮ್ಮ ಹತ್ರ ಎಂತ ನಂಬಿಕೆನೋ, ನೀವೆಲ್ಲ ಇದ್ದ ಥರ ದ್ರೋಹಿ ಅದು ಇದು ಎಂತ ಅವ್ರ ಮಾತು ನಮಗೆ ಬರ್ಲಿಕ್ಕಿಲ್ಲ. ಮಾತೆ ಇಲ್ಲಿಗೆ ಒಂದು ಗಂಟ್ಲು ಒಣಗ್ಬಿಡ್ತು ನನಗೆ. ನಾನು ಕೈ ಕೈ ಆಗ್ತಾ ಇದ್ದೆ, ಗಂಟ್ಲೆಲ್ಲ ಒಣಗಿ, ಸರ್ ಒಂದು ಚೂರು ನೀರು ಕೊಡಿ ಸರ್ ಹತ್ರ ಕೊಡ್ಲಿಲ್ಲ ನಿನಗೆ, ನೀರೆಲ್ಲ ಕೊಡೋದು ನೀನು, ನೀನು ಸಾಯ, ನೀನು ನೀನು ಈಗ ಅವನು ಎಲ್ಲಿದ್ದಾನೆ ಒಂದು ಹೇಳು. ಅದೇ ಒಂದು ಮಾತು ಐವತ್ತು ಸಲ ಕೇಳ್ತಾನೆ. ನಾನು ಎಲ್ಲಿಂದ ಹೇಳಿದೆ? ನಾನು ನನ್ನ ಮಕ್ಕಳು, ನನ್ನ ಹೆತ್ತ ಮಕ್ಕಳ ಮೇಲೆ ಹಣೆ, ನನಗೆ ಗೊತ್ತಿಲ್ಲ, ನಾನು ನೋಡೇ ಇಲ್ಲ ಅವನಿಗೆ. ನಾನು ಯಾರಿಗೆ ಹೇಳ್ಬೇಕು ಹೇಳಿ, ಯಾವನಂತ ಹೇಳಿ? ನನ್ನ ಭಾವ ನಾನು ಹೇಳ್ತೀನಿ, ಅವರು ಅವ್ರದ್ದು ಫ್ಯಾಮಿಲಿದು, ಅವ್ರದ್ದು ನನ್ನ ಹತ್ರ ನನ್ನ ಮೇಲೆ ತೋರಿಸೋದು, ನಾನು ಯಾರಿಗೆ ಹೇಳಿ? ನನಗೇನು ಸಾಯಿಸಿದ್ರು. ನನ್ನ ಮಕ್ಳಿಗೆ ಜವಾಬ್ದಾರಿ ಇವ್ರು ತಗೋತಾರ? ನನ್ನ ಹೆಂಡ್ತಿಗೆ ಒಂದೂವರೆ ವರ್ಷ ಆಯ್ತು ಹುಷಾರಿಲ್ಲ, ಅವ್ರದ್ದು ಜವಾಬ್ದಾರಿ ಇವರು ತಗೋತಾರ. ಬೇಡ್ಲಿಕ್ಕೆ ಹೋಗ್ಬೇಕಾ? ನಾನು ಈ ಹೊತ್ತಲ್ಲಿ ದುಡ್ದು ತಿಂತ ಇದ್ರೆ ಇಡೀ ಸಂಭ್ರಮ ರೇಷ್ಮೆ ರೋಡಲ್ಲಿ ಬಂದು ಕೇಳಿ, ನಾನು ಅಲ್ಲಿ ಒಂಬತ್ತು ವರ್ಷದಿಂದ ಜ್ಯೂಸ್ ಮಾಡ್ತೀನಿ. ಇಡೀ ಪೊಲೀಸ್ನವ್ರು ನನ್ನ ಪ್ರತಿಯೊಬ್ಬರು ನನಗೆ ಗೊತ್ತು, ನನ್ನ ಹತ್ರ ಜ್ಯೂಸ್ ಕುಡಿತಾರೆ. ಒಬ್ಬರು ನನ್ನ ಕೆಟ್ಟ ಅಭಿಪ್ರಾಯ ಇದೆಯಾ ಕೇಳಿ ಸರ್, ಯಾವುದ್ರಲ್ಲೂ ಇಲ್ಲ. ನನಗೆ ಆ ಥರ ಹೊಡೆದು ನನ್ನ ಹತ್ರ ಜ್ಯೂಸ್ ಕುಡಿಯೋಕೆ ಬರೋರು ಹೊಡೆದಿದ್ದಾರೆ ನನಗೆ.
ಮತ್ತೆ ನಾನು ಕೇಳಿದೆ ಅವ್ರಿಗೆ, ನಿಮ್ಮ ಕಾಲು ನಾನು ಬಿಡೋದಿಲ್ಲ, ನನಗೆ ಹೇಳಿ ನೀವು ಯಾರು ನನಗೆ ಏನು ಏನಕ್ಕೆ ನನಗೆ ಹೀಗೆ ಹೊಡಿತಾರೆ, ಏನು ಬೇಕು ನನಗೆ, ನೀನು ನೌಷಾದ್ಗೆ ಕರಿ. ಸರ್ ನನಗೆ ಗೊತ್ತಿಲ್ಲ ಸರ್. ಇಲ್ಲ ಕಣ, ಲಾಸ್ಟ್ ಚಾನ್ಸ್ ಅದೇ ಇಲ್ವಾ ಅವ್ರ ತಾಯಿ ಮತ್ತು ನೌಫಲ್ ಹೆಂಡ್ತಿಗೆ. ಸರ್ ನೀವು ಫಸ್ಟ್ ಹೇಳ್ದಲ್ಲ ಸರ್, ನೌಫಲ್ ಹೆಂಡ್ತಿ ಯಾರಲ್ಲ, ನನ್ನ ಬಾಮೈದನ ಹೆಂಡ್ತಿ, ನಾನು ಈಗ ಫೋನ್ ಮಾಡಿ ಕರೀತೀನಿ ಸರ್ ಅಂತ ಹೇಳಿದೆ. ಫೋನ್ ಲಾಸ್ಟ್ ಚಾನ್ಸ್, ಅವ್ರು ಸಿಕ್ಕಿಲ್ಲ ಅಂದರೆ ನಿನಗೆ ಸಾಯಿಸ್ತೀನಿ. ಒಂದು ರಿಂಗ್ ಮಾಡುವಾಗ ಅವಳು ತೆಗ್ದಿದ್ದಾಳೆ ನನ್ನ ಫೋನು. ಹೇಳಿ ಅಲೆಕ್ಕ ಎಲ್ಲಿದ್ದೀರಾ ಅಂತ ಕೇಳಿದ್ರು. ನಾನು ಹೇಳಿದೆ ಈ ಥರ ನಿನ್ನ ಮನೆ ಹತ್ರ ಬಂದು. ಅವ್ರು ಇರೋದು ಹೇಳ್ಬಾರ್ದು ಅಂತ ನನಗೆ ಹೇಳಿದ್, ನಾನು ಹೇಳಿಲ್ಲ. ಎಲ್ಲಿದ್ದೀರಾ? ನಾ ಇಲ್ಲಿದ್ದೆ, ಈ ಥರ ನಾ ಬಂದಿದ್ದೀನಿ, ನೀನು ಎಲ್ಲಿದ್ದೀರ, ನಿನಗೆ ಮಾತಾಡಬೇಕು ಬರಬೇಕು ಅಂತ. ಮೊನ್ನೆ ಅಲ್ಲಿಕ ನಾನು ಈ ಥರ ಅವ್ರ ಮನೆ ನನಗೆ ಅಡ್ರೆಸ್ ಗೊತ್ತಿರಲಿಲ್ಲ, ಫೋನಲ್ಲಿ ಹೇಳಿ ಕರೆದು ಬಿಟ್ಟು ಅವರು ಸಿಕ್ಕಿದ್ದಾರೆ. ಸಿಕ್ಕಿದ ಮೇಲೆ ನನಗೆ ಅಲ್ಲಿ ರೋಡಲ್ಲಿ ಇಳಿಸಿದ್ರು. ಇಳಿಸ್ಬಿಟ್ಟು ನನ್ನ ಫೋಟೋ ತೆಗೆದ್ರು, ನನ್ನ ಮೊಬೈಲ್ ನಂಬರು, ನನ್ನ ಏನೇನು ನನ್ನ ತಂದೆ ನಂಬರು ಎಲ್ಲ ಬರೆಸ್ಕೊಂಡು, ನೀನು ಇನ್ಮೇಲೆ ಹೋದೆ ಕಣ ಮಗ, ನೀನು ಹೋದೆ ನಿನಗೆ ನಾನು ಎಲ್ಲಿ ಚೆನ್ನೈಲಿ ತಗೊಂಡೋಗಿ ಸಾಯಿ ಇಡ್ತೀನಿ, ಹತ್ತು ವರ್ಷ ನೀನು ಬರ್ಲಿಕ್ಕಿಲ್ಲ, ನಿನ್ನ ಇದರಲ್ಲಿ ಫಿಕ್ಸ್ ಆದೆ ಹೋಗು ಅಂತ ಹೇಳಿ. ನಾನು ಹೇಳ್ದೆ, ನನಗೆ ಯಾರು ನಾನು ಏನು ಮಾಡಿದ್ದೀನಿ ಸರ್, ನಂದು ಈಗಲೂ ಲಾಸ್ಟ್ ಚಾನ್ಸ್ ಹೇಳು, ಏನು ಹೇಳಲಿ, ನಾನು ಸುಳ್ಳು ಹೇಳ್ಬೇಕಾ? ಸುಳ್ಳು ಹೇಳಿ ಏನು ಮಾಡಬೇಕು ಅನ್ನೋದು ಗೊತ್ತಿರೋದು ನಾನು ಹೇಳ್ತೀನಿ. ಸೊ ನನಗೆ ಹೇಳಿ ಅಂದರೆ ಯಾಕೆ ಹೇಳಲಿ? ಅವರ ಫ್ಯಾಮಿಲಿ ಹೆಸರು ನನಗೆ ಕೇಳ್ತಾರೆ. ನಾನು ಇವಾಗ ಗಂಟ ನೌಷದ್ ಫ್ಯಾಮಿಲಿ ಮನೆಗೆ, ನೌಷದ್ ಮನೆಗೆ ನಾನು ಕಾಲಿಟ್ಟಿದ್ದೀನಿ, ಆದರೆ ಅಲ್ಲಿ ಒಬ್ಬರು ಹೇಳ್ಬಿಡ್ಲಿ, ನೀವು ಹೇಳಿದ್ದು ನಾನು ಕೇಳ್ತೀನಿ ಸರ್ ಅಂತಾನೂ ಹೇಳಿದ್ದೀನಿ. ಅವ್ರ ಮನೆನೇ ಗೊತ್ತಿಲ್ಲ ಸರ್ ನನಗೆ. ನಾನು ನನ್ನ ಬಾಮೈದನ ಮನೆ ಅದು ಎಂಟು ದಿವಸ ಆಗಿತ್ತು, ಮೂರು ದಿವಸ ಮುಂದೆ ಮಾತ್ರ ಹೋಗಿದ್ದಿತ್ತು, ಇಲ್ಲಾಂದ್ರೆ ಅವನದು ಮನೆ ನನಗೆ ಗೊತ್ತಿರ್ಲಿಕ್ಕಿಲ್ಲ. ಆ ಕಾರಣಕ್ಕೆ ನನಗೆ ಈ ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ. ನಂದು ಈಗ ವಾಪಸ್ ನನಗೆ ಅದರಲ್ಲಿ ಫಿಕ್ಸ್ ಮಾಡ್ತೀನಿ ಏನೇನು ಹೇಳಿದ್ದಾರೆ ನನಗೆ ಎಲ್ಲ ಏನಂತ ಗೊತ್ತಿಲ್ಲ. ಮತ್ತೆ ನಾನು ಹೇಳಿದ್ರು ಇಲ್ಲಿಂದ ಹಿಡಿದು ಹೋಗು, ನಾ ಹೇಳ್ದೆ ನನಗೆ ನಡೀಲಿಕ್ಕಾಗಲ್ಲ, ನನಗೆ ಸೊಂಟ ನೋವಾಗಿದೆ ಅಂತ. ಅದಕ್ಕೆ ಹೇಳಿದ್ರು ನೀನು ಸಾಯಿ ನಡಿ ಅಂತ. ನಾನು ಹೇಳ್ದೆ ನನಗೆ ಆಗ್ಲಿಕ್ಕಿಲ್ಲ ಸರ್, ನೀವು ಕರ್ಕೊಬಂದು ನನಗೆ ದುಡ್ಡಾದರೂ ಕೊಡಿ ಅಂತ. ನೂರು ರೂಪಾಯಿ ತೆಗೆದು ಅವರು ಒಂದು ಸಾಹೇಬರು ಒಬ್ಬರು ಕೊಟ್ಟಿದ್ದರು. ಆ ದುಡ್ಡಲ್ಲಿ ನಾನು ಆ ರಿಕ್ಷಾ ಮಾಡಿ ಮನೆಗೆ ಬಂದು ಸೀದಾ ನನ್ನ ಹೆಂಡತಿ ಮಕ್ಳು ವಿಷಯ ಏನಿಲ್ಲ, ಅವರು ಪಾಪ ಏನು ಮಾಡ್ತಾರೆ, ಅವ್ರಿಗೆ ಮನೆ ಬಿಟ್ಟರೆ ಬೇರೆ ಏನು ವಿಷಯ ಗೊತ್ತಿಲ್ಲ, ಅವರು ಸಹ ಪಾಪ ಅದರು. ನಾನು ಬಂದು ಮನೆಯಲ್ಲಿ ಮಲಗಿದ್ದೆ. ನನ್ನ ಈ ಗೊತ್ತಿರೋರು ನನ್ನ ಜನಕ್ಕೆ ಹೇಳಿದ್ದ ಖಾಲಿ ನನಗೆ ಹಿಡಿದು ಈಗ ಹೊಡೆದಿದ್ರಂತ ಮಾತ್ರ. ನಾನು ಬೆಳಿಗ್ಗೆ ದುಡಿಲಿಲ್ಲ ಅಂದ್ರೆ ನನ್ನ ಮನೆದು ನಡೆಯಲ್ಲ, ನಾನೇ ದುಡಿಬೇಕು, ನನ್ನ ಮಕ್ಕಳಿಗೆ ನಾನು ಸಾಕಬೇಕು, ಮನೆಗೆ ಹೆಂಡತಿಗೆ ನೋಡಬೇಕು. ಅವರು ಹೊಡೆದು ಹೋಗ್ಬಿಟ್ರು. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಇವ್ರು ನೋಡ್ತಾರಾ? ಇವ್ರು ನನ್ನ ಹಿಂದೆ ಇದೆಯಾ? ಈಗ ನಾನು ಎರಡು ಮೂರು ದಿವಸದಿಂದ ಇಲ್ಲಿ ಬಿದ್ದಿದ್ದೀನಿ, ಎರಡು ದಿವಸ ನನ್ನ ಮಕ್ಕಳಿಗೆ ಯಾರು ನೋಡಿತಾರೆ? ಒಂದು ಚಾಕ್ಲೇಟ್ ತಗೊಂಡು.